ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಸುಲಭವಾಗಿ ಮನೆಯಲ್ಲಿ ತುಂಬಾ ಈಸಿಯಾಗಿ ಮಾಡುವಂಥ ಒಂದು ಬಟರ್ ಸ್ಕಾಚ್ ಕೇಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಮಾಡೋದಂತೂ ತುಂಬ ಸುಲಭ. ಸಂಡೇ ಮಕ್ಕಳೆಲ್ಲ ಮನೆಯಲ್ಲಿದ್ದರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಇವತ್ತಿನ ಈ ಕೇಕ್ ರೆಸಿಪಿ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ, ದಪ್ಪ ತಳದ ಪಾತ್ರೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕಿಬಿಟ್ಟು ಬಿಟ್ಬಿಡಿ, ಲೋ ಫ್ಲೇಮ್ ಮಾಡಿ ಬಿಟ್ಬಿಡಿ. ನಂತರ ನೋಡಿ ಈ ರೀತಿ ಮೆಲ್ಟ್ ಆಗ್ತಾ ಬರುತ್ತೆ. ಇದನ್ನು ಕ್ಯಾರಮೆಲ್ ಥರ ಮಾಡ್ಕೊಳ್ಬೇಕು. ಈಗ ನೋಡಿ ಪೂರ್ತಿ ಕ್ಯಾರಮೆಲ್ ಥರ ಆಗಿದೆ. ಈ ರೀತಿಯೇ ಆಗಬೇಕು. ಈಗ ಇದಕ್ಕೆ ನಾನು ಗೋಡಂಬಿ ಮತ್ತು ಬಾದಾಮಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾಗಿರೋದನ್ನು ಹಾಕ್ಕೊಳ್ಬೋದು. ಖಾಲಿ ಗೋಡಂಬಿ ಹಾಕ್ತೀನಿ ಅಂದ್ರೂ ಹಾಕ್ಕೊಳ್ಬೋದು. ಜಸ್ಟ್ ಈಗ ಆಯ್ತದು. ಈಗ ಒಂದು ಪ್ಲೇಟ್ನಲ್ಲಿ ಎಣ್ಣೆ ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಬಟರ್ ಪೇಪರ್ ಮೇಲೆ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಒಮ್ಮೊಮ್ಮೆ ಅಂಟ್ಕೊಂಡ್ಬಿಡುತ್ತೆ ಬಟರ್ ಪೇಪರ್ ಸಮೇತ. ಇದು ತಣ್ಣಗಾಗಲಿ. ಈಗ ಇಲ್ಲಿ ಅರ್ಧ ಕಪ್ನಷ್ಟು ಹಾಲು, ತಣ್ಣದಿರುವಂಥ ಹಾಲನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಲಿಂಬೆ ರಸವನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷದ ಕಾಲ ಇದನ್ನು ಬಿಡೋಣ. ಈಗ ಮಿಕ್ಸಿ ಜಾರಿಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ಪುಡಿ ಆಗಿದೆ. ಈಗ ಇದು ಹತ್ತು ನಿಮಿಷ ರೆಸ್ಟಿಗೆ ಬಿಟ್ಟಿದ್ದಾಗಿದೆ. ನೋಡಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಎಣ್ಣೆ, ಪುಡಿ ಮಾಡಿ ಇಟ್ಕೊಂಡಿರುವಂಥ ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಈ ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ಹಾಲಿನ ಪೌಡರು, ಚುಟ್ಕಿಯಷ್ಟು ಉಪ್ಪು, ಇಲ್ಲಿ ಸ್ವಲ್ಪ ಆರೆಂಜ್ ಫುಡ್ ಕಲರ್ ಹಾಕ್ಕೊಂಡಿದ್ದೇನೆ. ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸೋಸ್ಕೊಳ್ಳಿ. ಈ ಗಂಟನ್ನೆಲ್ಲ ಚೆನ್ನಾಗಿ, ಇದು ಯಾಕೆ ಸೋಸೋದಂದರೆ ಈ ಗಂಟೆಲ್ಲ ಅದರಲ್ಲಿ ಉಳ್ದೋಗ್ಬಿಡುತ್ತೆ, ಅದಕ್ಕಾಗಿ ಸೋಸ್ಕೊಳ್ಳಿ. ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ. ಇನ್ನು ನಿಮಗೆ ಆರೆಂಜ್ ಫುಡ್ ಕಲರ್ ಬೇಡ ಅಂತಿದ್ದರೆ ಸ್ಕಿಪ್ ಮಾಡ್ಬೋದು, ಜಸ್ಟ್ ಕಲರ್ಗಾಗಿ ಅಷ್ಟೇ ಹಾಕಿರೋದು. ಈಗ ಸ್ವಲ್ಪ ಇಲ್ಲಿ ದಪ್ಪ ಇದೆ, ಸ್ವಲ್ಪ ಹಾಲನ್ನ ಹಾಕ್ಕೊಳ್ತೀನಿ. ನೋಡಿ ಹಾಲು ತುಂಬ ಹಾಕ್ಲಿಕ್ಕೆ ಹೋಗ್ಬೇಡಿ, ಒಂದು ಟೀ ಸ್ಪೂನಷ್ಟು, ಅಂದರೆ ಒಂದು ಟೇಬಲ್ ಸ್ಪೂನಕ್ಕಿಂತ ಸ್ವಲ್ಪ ಕಮ್ಮಿ ಹಾಲನ್ನ ಹಾಕ್ಕೊಂಡಿದ್ದೇನೆ. ಈಗ ಇದು ಕರೆಕ್ಟಾಗಿದೆ. ಈಗ ನಾವು ಯಾವ ಪಾತ್ರೆಯಲ್ಲಿ ಬೇಯಿಸ್ತೇವೆ ಅದಕ್ಕೆ ಸ್ವಲ್ಪ ಎಣ್ಣೆ ಸೋಸ್ ಸವರ್ಕೊಳ್ಳಿ ಈ ರೀತಿ. ನಂತರ ಬಟರ್ ಪೇಪರ್ ಹಾಕ್ಕೊಳ್ಳಿ. ಬಟರ್ ಪೇಪರ್ ಇಲ್ಲ ಅಂದರೆ ಮೈದಾ ಹಿಟ್ಟು ಹಾಕಿಬಿಟ್ಟು ಫುಲ್ ಕವರ್ ಮಾಡಿ ಉಳಿದಿದ್ದು ಎಕ್ಸ್ಟ್ರಾ ತೆಗೆದುಬಿಡಬೇಕು, ತೆಳು ಮಾಡಿಕೊಂಡು. ಸೊ ಈಗ ನೋಡಿ ಪೂರ್ತಿಯಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರ ಮಾಡಿ ಇಟ್ಕೊಂಡಿರುವಂಥ ಬ್ಯಾಟರ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಇನ್ನು ನಾನಿಲ್ಲಿ ಒಂದು ಹತ್ತು ನಿಮಿಷದ ಮೊದಲೇ ನಾನಿಲ್ಲಿ ಇಡ್ಲಿ ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾರೆ ಪಾತ್ರೆ ಸೀದೋಗಲ್ವ ಅಂತ. ಇಲ್ಲ, ಲೋ ಫ್ಲೇಮಲ್ಲಿ ಇಡಿ, ಸೀದೋಗೋದಿಲ್ಲ. ಈಗ ಇದು ಬಿಸಿಯಾಗಿದೆ. ಈಗ ಕೇಕನ್ನ ಒಳಗಡೆ ಇಡೋಣ ಬೇಯಲಿಕ್ಕೆ. ಅಂದರೆ ನಾವು ಹಾಕಿಟ್ಟಿದ್ವಲ್ಲ ಅದು ಸುಮಾರೊಂದು ಮೂವತ್ತೈದರಿಂದ ನಲ್ವತ್ತು ನಿಮಿಷದ ಕಾಲ ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಸೊ ಈಗ ನೋಡಿ ತೆಗೆದು ತೋರಿಸ್ತಾ ಇದ್ದೀನಿ, ಬೆಂದಿದೆ ಇವಾಗ ಚೆನ್ನಾಗಿ. ಒಂದು ಸಣ್ಣ ಕತ್ತಿನೋ ಸಣ್ಣ ಸ್ಪೂನೋ ಹಾಕಿ ನೋಡಿ, ಅಂಟ್ಕೊಳ್ಳಿಲ್ಲ ಅಂದರೆ ಬೆಂದಿಲ್ಲ ಅಂತ ಅರ್ಥ. ಈಗ ಇದು ತಣಿಲಿಕ್ಕೆ ತೆಗೆದಿಡೋಣ. ನೋಡಿ ಪಾತ್ರೆ ಏನೂ ಸೀದೋಗಿಲ್ಲ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರ, ಸೊ ಅದಕ್ಕೆ ಹೇಳಿದೆ. ಇಲ್ಲಿ ನಾನು ವಿಪ್ಪಿಂಗ್ ಕ್ರೀಮ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಕ್ರೀಮ್ ಇದ್ದರೆ ಇನ್ನೂ ಒಳ್ಳೆಯದು. ಸೊ ಅರ್ಧ ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಪಲ್ಸ್ ಮಾಡ್ಕೊಳ್ಬೇಕು. ಸೊ ಬೀಟರ್ ಹುಡುಕಿ ಹುಡುಕಿ ಸಿಕ್ಕಲಿಲ್ಲ, ಸೊ ಹಾಗಾಗಿ ಮಿಕ್ಸಿಯಲ್ಲಿ ಮಾಡಿಕೊಂಡೆ. ಮತ್ತು ಹುಡುಕಿದ ಮೇಲೆ ಮತ್ತೆ ನನಗೆ ಬೀಟರ್ ಸಿಕ್ತು. ನಾನು ಮಿಕ್ಸಿ ಜಾರಿಂದ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬೀಟರ್ನಲ್ಲಿ ವಿಪ್ಪಿಂಗ್ ಕ್ರೀಮ್ನ ಮಾಡಿಕೊಂಡೆ. ಆ ಪೌಡ್ರ್ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ನೀವು ಕ್ರೀಮ್ ಸಿಗುತ್ತೆ ಅಂದರೆ ಪ್ಯೂ ಅಂದರೆ ಪುಡಿ ಬದಲು, ಸೊ ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ ಈ ರೀತಿಯಾಗಿದೆ. ಇದು ಇನ್ನೂ ಸ್ವಲ್ಪ ತೆಳು ಇದೆ, ಗಟ್ಟಿ ಇರಬೇಕು. ಸೊ ನಾನು ಪುಡಿಯಿಂದ ಮಾಡ್ಕೊಂಡಿರೋದ್ರಷ್ಟಾಗಿ ಗಟ್ಟಿ ಬರಲಿಲ್ಲ. ಸೊ ಅದು ಸೈಡಿಗೆ ಇಟ್ಕೊಳ್ಳಿ ಮಾಡಿಕೊಂಡು ವಿಪ್ಪಿಂಗ್ ಕ್ರೀಮ್ನ. ಈಗ ಕೇಕ್ ಪೂರ್ತಿ ತಣ್ಣಗಾಗಿದೆ. ಈ ರೀತಿ ಚುಚ್ಕೊಳ್ಳಿ. ಒಂದು ಸ್ವಲ್ಪ ಒಂದು ಗ್ಲಾ ಒಂದು ಅರ್ಧ ಗ್ಲಾಸ್ ನೀರಿಗೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕಿ ಹಾಕಿ ಕುದಿಸಿದ್ದೇನೆ ನೀರನ್ನ. ಆ ನೀರನ್ನ ನೋಡಿ ಈ ರೀತಿ ಕೇಕ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಕೇಕ್ ಸಾಫ್ಟಾಗಿರುತ್ತೆ ಅಂತ ಅಷ್ಟೇ. ಬೇಗ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕಿದರೆ ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ ಅಷ್ಟೇ. ಈಗ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಬಟರ್ ಪೇಪರೆಲ್ಲ ತೆಗೆದುಕೊಳ್ಳೋಣ. ನಾವು ಬೇಯಲಿಕ್ಕೆ ಹಾಕಿದ್ವಲ್ಲ ಬಟರ್ ಪೇಪರ್, ಅದನ್ನೆಲ್ಲ ತೆಗೆದುಕೊಳ್ಳೋಣ. ಇನ್ನು ನಿಮಗೆ ಈ ವಿಪ್ಪಿಂಗ್ ಕ್ರೀಮ್ ಅದೆಲ್ಲ ಏನು ಬೇಡ ಅಂತಂದರೆ ನಿಮ್ಮ ಇದಕ್ಕೇನೆ ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿಬಿಟ್ಟು ಹಾಗೇನೂ ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಈಗ ಮೇಲ್ಗಡೆದು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಎರಡು ಅಂದರೆ ಕೇಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಹೋಳಾಗಿ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ. ಕರೆಕ್ಟಾಗಿ ನೀವು ಮೆಜರ್ಮೆಂಟ್ ಹಾಕಿ ನೀವು ಇಷ್ಟಿಷ್ಟೇ ಕಪ್ ಅದನ್ನೆಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಮಾಡಿದರೆ ನಿಮಗೆ ಕೇಕ್ ಚೆನ್ನಾಗಿ ಬರುತ್ತೆ. ಈಗ ನಾನು ಶುಗರ್ ಸಿರಪ್ನ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಸಾಫ್ಟಾಗಿರುತ್ತೆ ಅಂತ ಅಷ್ಟೇ. ಈಗ ವಿಪ್ಪಿಂಗ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪದಲ್ಲಿ ಹಾಕ್ಕೊಳ್ಬೋದು. ಕೆಲವರಿಗೆ ಕ್ರೀಮೆಲ್ಲ ಅಷ್ಟು ಇಷ್ಟಪಡೋದಿಲ್ಲ, ತುಂಬ ತುಂಬ ಕ್ರೀಮ್ ಕ್ರೀಮ್. ಸೊ ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಮೇಲ್ಗಡೆ ಬ್ರೆಡ್ನ ಹಾಕಿಬಿಟ್ಟು ಮತ್ತು ಅದರ ಮೇಲೆ ಶುಗರ್ ಸಿರಪ್ನ ಹಾಕಿಬಿಟ್ಟು ವಿಪ್ಪಿಂಗ್ ಕ್ರೀಮನ್ನ ಹಾಕ್ಕೊಳ್ಳಿ. ಇನ್ನು ನಿಮಗೆ ವಿಪ್ಪಿಂಗ್ ಕ್ರೀಮ್ಗೆ ಚಾಕ್ಲೇಟ್ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು ಇಷ್ಟ ಇದ್ದರೆ. ಈಗ ಪೂರ್ತಿ ಸೈಡ್ನೆಲ್ಲ ಕವರ್ ಮಾಡ್ಕೊಂಡು ಬನ್ನಿ.
ಈಗ ನೋಡಿ, ಕ್ಯಾರಮೆಲ್ ಇದು ಗಟ್ಟಿಯಾಗಿದೆ. ನಾವು ಬಾದಾಮಿ ಹಾಗೆಯೇ ಗೋಡಂಬಿ ಹಾಕಿರುವಂಥದ್ದು ಪುಡಿ ಮಾಡಿಕೊಂಡು ನಂತರ ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡು ಪೂರ್ತಿಯಾಗಿ ಕವರ್ ಮಾಡ್ಕೊಳ್ಳಿ. ಏನು ಪುಡಿ ಮಾಡಿದ್ವಲ್ಲ ಗೋಡಂಬಿ ಮತ್ತು ಬಾದಾಮಿ ಸಕ್ಕರೆ ಪಾಕ ಎಲ್ಲ ಒಟ್ಟಿಗೆ, ಅದನ್ನು ಪೂರ್ತಿ ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ಈ ಕೇಕ್ ಮೇಲೆ ಸ್ಪ್ರೆಡ್ ಮಾಡ್ಕೊಂಡ್ರೆ ಆಯಿತು. ಇಲ್ಲ ಆದಮೇಲೆ ಫ್ರಿಜ್ಜಿನಲ್ಲಿ ನೀವು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಇಡಿ, ಆಗ ಇನ್ನೂ ಚೆನ್ನಾಗಾಗುತ್ತೆ. ಈಗ ನಾನಿಲ್ಲಿ ಅರ್ಧ ಗಂಟೆ ಅಷ್ಟೇ ಇಟ್ಟಿದ್ದೀನಿ. ಅರ್ಧ ಗಂಟೆ ಆದಮೇಲೆ ನೋಡಿ ನಿಮ್ಗೆ ಯಾವ ರೀತಿ ಶೇಪ್ ಬೇಕು ಆ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ಕೇಕ್ ಮಾಡೋದು ಎಷ್ಟು ಸುಲಭ ಅಂತ. ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ನೀವು ಅಳತೆ ಮಾಡಿ ಹಾಕೊಂಡ್ಬಿಟ್ರೆ ಸೂಪರಾಗಿರೋಂಥ ಕೇಕ್ ಮನೆಯಲ್ಲೇ ರೆಡಿ ಆಗುತ್ತೆ. ಇವತ್ತಿನ ಈ ಕೇಕ್ ರೆಸಿಪಿ ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆಲ್ಲ ಯಾರೆಲ್ಲ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ರೆಸಿಪಿನ ಟ್ರೈ ಮಾಡಿದರೆ ಫೋಟೋ ಮೂಲಕ ಶೇರ್ ಮಾಡಿ. ಹಾಗೆ ಯಾರ್ಯಾರು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸ್ತಾನೆ ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.